ಡಿಸೆಂಬರ್ ಒಂದು ಎರಡು ಸಾವಿರ ಇಪ್ಪತ್ತೈದರ ದೈನಂದಿನ ರಾಶಿ ಭವಿಷ್ಯ. ದಿನನಿತ್ಯ ರಾಶಿ ಭವಿಷ್ಯದ ಮಾಹಿತಿ. ಡಿಸೆಂಬರ್ ಒಂದು ಎರಡು ಸಾವಿರ ಇಪ್ಪತ್ತೈದರ ದೈನಂದಿನ ರಾಶಿ ಭವಿಷ್ಯವು ನಿಮಗೆ ವೃತ್ತಿ, ಹಣಕಾಸು, ಪ್ರೀತಿ ಸಂಬಂಧ ಮತ್ತು ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರಮುಖ ಸಲಹೆಗಳನ್ನು ನೀಡುತ್ತದೆ. ಮೇಷರಾಶಿಯವರು ಇಂದು ಧೈರ್ಯಶಾಲಿಗಳಾಗಿರಿ, ಆದರೆ ತಾಳ್ಮೆಯಿರಲಿ. ವೃತ್ತಿಯಲ್ಲಿ ಆತ್ಮವಿಶ್ವಾಸ ಹೆಚ್ಚಿದೆ, ಆದರೆ ನಿಮ್ಮ ಪ್ರಮುಖ ಕಲ್ಪನೆಯನ್ನು ನಿಮ್ಮ ಅಧಿಕಾರಿಗೆ ತಕ್ಷಣವೇ ಪ್ರಸ್ತುತಪಡಿಸುವ ಮೊದಲು ಪ್ರೆಸೆಂಟೇಷನ್ ಸ್ಲೈಡ್ಗಳನ್ನು ವ್ಯವಸ್ಥಿತವಾಗಿ ಸಿದ್ಧಪಡಿಸಿ. ಹಣಕಾಸು ಸ್ಥಿರವಾಗಿದೆ, ಆದರೆ ಅನಗತ್ಯ ದೊಡ್ಡ ಖರೀದಿಗಳಿಂದ ದೂರವಿರಿ. ಸಂಬಂಧದಲ್ಲಿ ಹೊಸ ಚಟುವಟಿಕೆಯಿಂದ ಬಂಧ ಗಟ್ಟಿಯಾಗುತ್ತದೆ. ಬೆಳಿಗ್ಗೆ ಮನೆಯಲ್ಲಿ ದೀಪ ಹಚ್ಚುವುದು ಉತ್ತಮ ಪರಿಹಾರ. ವೃಷಭ ರಾಶಿಯವರು ಇಂದು ಸ್ಥಿರತೆ ಮತ್ತು ಆರಾಮದಾಯಕತೆಗೆ ಗಮನ ಕೊಡಿ. ನಿಮ್ಮ ಬಾಕಿ ಇರುವ ಕೆಲಸಗಳನ್ನು ಪೂರ್ಣಗೊಳಿಸುವುದರ ಮೇಲೆ ಹೆಚ್ಚು ಗಮನ ಹರಿಸಿ. ಹಣಕಾಸಿನಲ್ಲಿ ಹೂಡಿಕೆ ಯೋಜನೆಗೆ ಉತ್ತಮ ದಿನ, ಆದರೆ ಅಪಾಯಕಾರಿ ಯೋಜನೆಗಳನ್ನು ತಕ್ಕಿಸಿ. ಉದಾಹರಣೆಗೆ, ನಿಮ್ಮ ಮಾಸಿಕ ಬಜೆಟ್ ಅನ್ನು ಪರಿಶೀಲಿಸಿ ಮತ್ತು ಮನೆಯಿಂದ ಊಟ ತೆಗೆದುಕೊಂಡು ಹೋಗುವಂತಹ ಸಣ್ಣ ಉಳಿತಾಯಕ್ಕೆ ಗಮನ ನೀಡಿ. ಬಿಳಿ ಬಣ್ಣದ ಹೂವುಗಳನ್ನು ದೇವರಿಗೆ ಅರ್ಪಿಸಿ ಅಥವಾ ಬಿಳಿ ಬಣ್ಣದ ಬಟ್ಟೆ ಧರಿಸಿ. ಮಿಥುನ ರಾಶಿಯವರಿಗೆ ಸಂವಹನವು ಯಶಸ್ಸಿಗೆ ಪ್ರಮುಖವಾಗಿದೆ. ಮಾತುಕತೆ ಮತ್ತು ಸಭೆಗಳಲ್ಲಿ ಸ್ಪಷ್ಟವಾಗಿ ಮತ್ತು ನೇರವಾಗಿ ಮಾತನಾಡಿ. ಹೊಸ ಆದಾಯದ ಅವಕಾಶಗಳು ನೆಟ್ವರ್ಕಿಂಗ್ ಮೂಲಕ ಬರಬಹುದು. ನಿಮ್ಮ ಸಮಸ್ಯೆಗಳನ್ನು ಸಂಗಾತಿಯೊಂದಿಗೆ ತೆರೆದು ಮಾತನಾಡಿ. ಹಸುಗಳಿಗೆ ಅಥವಾ ಪಕ್ಷಿಗಳಿಗೆ ಹಸಿರು ಸೊಕ್ಕನ್ನು ನೀಡಿ. ಕರ್ಕರಾಶಿಯವರು ನಿಮ್ಮ ಅಂತಃಪ್ರಜ್ಞೆಯ ಮತ್ತು ಭಾವನಾತ್ಮಕ ಸಮತೋಲನವನ್ನು ನಂಬಿರಿ. ವೃತ್ತಿಯಲ್ಲಿ ತಂಡದ ಸಾಮರಸ್ಯ ಮತ್ತು ಸಹೋದ್ಯೋಗಿಗಳಿಗೆ ಬೆಂಬಲ ನೀಡಿ. ಕುಟುಂಬದ ಹಣಕಾಸು ವಿಚಾರಗಳು ಚಲನೆಯನ್ನು ಕಾಣಬಹುದು. ಉದಾಹರಣೆಗೆ, ಟಿವಿ ನೋಡುವ ಬದಲು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಕುಳಿತುಕೊಂಡು ಅವರ ದಿನ ಹೇಗಿತ್ತು ಎಂದು ಕೇಳಿ. ಶಿವಲಿಂಗಕ್ಕೆ ಹಾಲು ಅರ್ಪಿಸಿ. ಸಿಂಹರಾಶಿಯವರು ನಿಮ್ಮ ನಾಯಕತ್ವವನ್ನು ಪ್ರದರ್ಶಿಸಿ, ಆದರೆ ಅಹಂಕಾರವನ್ನು ತಪ್ಪಿಸಿ. ಪ್ರಸ್ತುತಿ ಅಥವಾ ಪ್ರಮುಖ ಕಾರ್ಯವನ್ನು ವಹಿಸಿಕೊಳ್ಳಲು ಇಂದು ಉತ್ತಮ ದಿನ. ಹಣಕಾಸು ಬಲವಾಗಿದೆ, ಆದರೆ ಐಷಾರಾಮಿ ವಸ್ತುಗಳ ಮೇಲೆ ಹೆಚ್ಚು ಖರ್ಚು ಮಾಡಬೇಡಿ. ಸಂಗಾತಿಗೆ ವಿಶೇಷ ಸಮಯ ನೀಡಿ. ಗಾಯತ್ರಿ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಿ. ಕನ್ಯಾ ರಾಶಿಯವರು ನಿಖರತೆ ಮತ್ತು ಪ್ರಾಯೋಗಿಕ ವಿಷಯಗಳ ಮೇಲೆ ಗಮನಹರಿಸಿ. ವಿವರವಾದ ಕೆಲಸ ಮತ್ತು ವಿಶ್ಲೇಷಣೆಗೆ ಉತ್ತಮ ದಿನ. ಹಣಕಾಸು ವಿಷಯಗಳನ್ನು ವ್ಯವಸ್ಥಿತಗೊಳಿಸಲು ಮತ್ತು ಬಿಲ್ಗಳನ್ನು ಪಾವತಿಸಲು ಉತ್ತಮ ದಿನ. ಉದಾಹರಣೆಗೆ, ಮನೆ ಸ್ವಚ್ಛಗೊಳಿಸುವುದರ ಜೊತೆಗೆ ಪ್ರೀತಿಯ ಸಂಕೇತವಾಗಿ ಅಡುಗೆ ಮಾಡಿ ಮತ್ತು ಕ್ಯಾಂಡಲ್ ಹಚ್ಚಿ. ಬಡವರಿಗೆ ಅಥವಾ ಅಗತ್ಯವಿರುವರಿಗೆ ಸಹಾಯ ಮಾಡಿ.
ತುಲಾ ರಾಶಿಯವರು, ಎಲ್ಲಾ ಸಂವಾದಗಳಲ್ಲಿ ಸಮತೋಲನ ಮತ್ತು ಸಾಮರಸ್ಯವನ್ನು ಸಾಧಿಸಿ. ಪಾಲುದಾರಿಕೆಗಳು ಮತ್ತು ಸಹಯೋಗಗಳು ಫಲಪ್ರದವಾಗುತ್ತವೆ. ಪ್ರೀತಿ ಮತ್ತು ಸಂಬಂಧಗಳನ್ನು ಗಾಢವಾಗಿಸಲು ಅದ್ಭುತ ದಿನ. ಸೂರ್ಯನಿಗೆ ನೀರನ್ನು ಅರ್ಪಿಸಿ. ವೃಶ್ಚಿಕ ರಾಶಿಯವರು, ಆಳವಾದ ಒಳನೋಟವು ನಿಮಗೆ ಮಾರ್ಗದರ್ಶನ ನೀಡುತ್ತದೆ. ಕೆಲಸದಲ್ಲಿ ಗುಪ್ತ ಸಮಸ್ಯೆಯನ್ನು ಕಂಡುಕೊಳ್ಳಬಹುದು. ವಿಮೆ, ತೆರಿಗೆ ಮತ್ತು ಸಾಲಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ಸಂಬಂಧಗಳಲ್ಲಿ ತೀವ್ರತೆ ಹೆಚ್ಚಾಗಿದೆ. ಉದಾಹರಣೆಗೆ, ಸಂಬಂಧದ ಸಮಸ್ಯೆಯ ಬಗ್ಗೆ ಮೌನವಾಗಿ ಚಿಂತಿಸುವುದರ ಬದಲು ಅದನ್ನು ಪರಿಹರಿಸಲು ಖಾಸಗಿ ಸಂಭಾಷಣೆ ಮಾಡಿ. ಓಂ ನಮಃ ಶಿವಾಯ ಎಂದು ನೂರ ಎಂಟು ಬಾರಿ ಜಪಿಸಿ. ಮೇಷರಾಶಿಯವರಿಗೆ ಇಂದಿನ ನಿಮ್ಮ ಅದೃಷ್ಟದ ದೇವರು ಶ್ರೀ ಹನುಮಂತ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಒಂಬತ್ತು ಮತ್ತು ಒಂದು ಆಗಿದ್ದು, ಕೆಂಪು ಮತ್ತು ಹಳದಿ ಬಣ್ಣಗಳು ನಿಮಗೆ ಶುಭವನ್ನು ತರುತ್ತವೆ. ಪ್ರಮುಖ ಕಾರ್ಯಗಳು ಮತ್ತು ಸಭೆಗಳನ್ನು ಕೈಗೊಳ್ಳಲು ಅತ್ಯಂತ ಮಂಗಳಕರ ಸಮಯವೆಂದರೆ ಮಧ್ಯಾಹ್ನ ಹತ್ತು ಮೂವತ್ತರಿಂದ ಹನ್ನೆರಡು ಸೊನ್ನೆ ಸೊನ್ನೆ ಗಂಟೆಯವರೆಗಿನ ಅಭಿಜಿತ್ ಮುಹೂರ್ತ ಆಗಿರುತ್ತದೆ. ವೃಷಭ ರಾಶಿಯವರು ದೇವತೆ ಲಕ್ಷ್ಮಿಯ ಆಶೀರ್ವಾದವನ್ನು ಪಡೆಯಬೇಕು. ನಿಮ್ಮ ಅದೃಷ್ಟ ಸಂಖ್ಯೆಗಳು ಆರು ಮತ್ತು ಎಂಟು ಆಗಿದ್ದು, ಬಿಳಿ ಅಥವಾ ಗುಲಾಬಿ ಬಣ್ಣವನ್ನು ಧರಿಸುವುದು ನಿಮಗೆ ಅದೃಷ್ಟವನ್ನು ತರುತ್ತದೆ. ಬೆಳಿಗ್ಗೆ ಏಳು ಮೂವತ್ತರಿಂದ ಒಂಬತ್ತು ಮೂವತ್ತರವರೆಗಿನ ಅತ್ಯಂತ ಪ್ರಯೋಜನಕಾರಿ ಅಮೃತಕಾಲದಲ್ಲಿ ಪ್ರಮುಖ ಕಾರ್ಯಗಳನ್ನು ಪ್ರಾರಂಭಿಸಿ. ಮಿಥುನ ರಾಶಿಯವರಿಗೆ ನಿಮ್ಮ ಅದೃಷ್ಟವು ಭಗವಾನ್ ವಿಷ್ಣು ಅವರೊಂದಿಗೆ ಸಂಬಂಧ ಹೊಂದಿದೆ. ನಿಮ್ಮ ಸಂಖ್ಯೆಗಳು ಐದು ಮತ್ತು ಮೂರು ಆಗಿದ್ದು, ಹಸಿರು ಮತ್ತು ಬೂದು ನಿಮ್ಮ ಅದೃಷ್ಟದ ಬಣ್ಣಗಳು. ಕಾರ್ಯಗಳ ಸುಗಮ ಕಾರ್ಯಗತಗೊಳಿಸುವಿಕೆಗೆ ಸಮಯದ ಚೌಕಟ್ಟು ಒಂಬತ್ತು ಸೊನ್ನೆ ಸೊನ್ನೆ ಗಂಟೆಯಿಂದ ಹತ್ತು ಮೂವತ್ತರವರೆಗಿನ ಕಾಲ ಮುಹೂರ್ತ ಆಗಿದೆ. ನೀವು ಕರ್ಕರಾಶಿಗೆ ಸೇರಿದವರಾಗಿದ್ದರೆ ಇಂದು ಚಂದ್ರನ ಅಧಿಪತ್ಯದಿಂದಾಗಿ ಶಿವನ ಆಶೀರ್ವಾದವನ್ನು ಪಡೆಯಿರಿ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಎರಡು ಮತ್ತು ಏಳು ಆಗಿದ್ದು, ನಿಮಗೆ ಉತ್ತಮ ಬಣ್ಣಗಳು ಬಿಳಿ ಮತ್ತು ಬೆಳ್ಳಿ. ಹೊಸ ಪ್ರಯತ್ನಗಳನ್ನು ಪ್ರಾರಂಭಿಸಲು ಅನುಕೂಲ ಅವಧಿ ಮಧ್ಯಾಹ್ನ ಹನ್ನೆರಡು ಸೊನ್ನೆ ಸೊನ್ನೆ ಗಂಟೆಯಿಂದ ಒಂದು ಮೂವತ್ತು ಗಂಟೆಯವರೆಗಿನ ಶುಭ ಕಾಲ ಆಗಿದೆ. ಸಿಂಹರಾಶಿಯವರಿಗೆ ನಿಮ್ಮ ರಕ್ಷಕ ದೇವರು ಸೂರ್ಯ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಒಂದು ಮತ್ತು ಐದು ಆಗಿದ್ದು, ಶಕ್ತಿಯುತ ಬಣ್ಣಗಳು ಕಿತ್ತಳೆ ಮತ್ತು ಚಿನ್ನ. ನಿಮ್ಮ ಹೆಚ್ಚಿನ ಆದ್ಯತೆಯ ಚಟುವಟಿಕೆಗಳನ್ನು ಹತ್ತುವರೆಯಿಂದ ಹನ್ನೆರಡು ಎಎಂ ಐಎಸ್ಟಿ ವರೆಗಿನ ಶಕ್ತಿಶಾಲಿ ಅಭಿಜಿತ್ ಮುಹೂರ್ತದಲ್ಲಿ ಯೋಜಿಸಿ.
ಕನ್ಯಾರಾಶಿಯವರು ಇಂದು ದೇವತೆ ದುರ್ಗಾ ಅವರನ್ನು ಪೂಜಿಸಬೇಕು. ನಿಮ್ಮ ಅದೃಷ್ಟದ ಸಂಖ್ಯೆಗಳು ಐದು ಮತ್ತು ಆರು ಆಗಿದ್ದು, ಅನುಕೂಲಕರ ಬಣ್ಣಗಳು ಹಸಿರು ಮತ್ತು ನೀಲಿ. ಬೆಳಿಗ್ಗೆ ಏಳು ಮೂವತ್ತು ಎಎಂ ಇಂದ ಒಂಬತ್ತು ಎಎಂ ಐಎಸ್ಟಿ ವರೆಗೆ ನಡೆಯುವ ಅಮೃತ ಕಾಲದಲ್ಲಿ ಪ್ರಮುಖ ಕೆಲಸಗಳನ್ನು ನಿಗದಿಪಡಿಸಿ. ತುಲಾರಾಶಿಯವರಿಗೆ ನಿಮ್ಮ ಶಕ್ತಿಯು ದೇವತೆ ಪಾರ್ವತಿ ಅವರೊಂದಿಗೆ ಉತ್ತಮವಾಗಿ ಹೊಂದಿಕೊಳ್ಳುತ್ತದೆ. ಅದೃಷ್ಟ ಸಂಖ್ಯೆಗಳು ಆರು ಮತ್ತು ನಾಲ್ಕು ಆಗಿದ್ದು, ಶಿಫಾರಸ್ಸು ಮಾಡಿದ ಬಣ್ಣಗಳು ಕ್ರೀಮ್ ಮತ್ತು ನೀಲಿ. ಸಮತೋಲನ ಮತ್ತು ಯಶಸ್ಸಿಗೆ ಮಂಗಳಕರ ಸಮಯವೆಂದರೆ ಒಂಬತ್ತಕ್ಕೆ ಪ್ರಾರಂಭವಾಗಿ ಹತ್ತು ಮೂವತ್ತು ಎಎಂ ಐಎಸ್ಟಿಗೆ ಕೊನೆಗೊಳ್ಳುವ ಕಾಲ ಮುಹೂರ್ತ. ವೃಶ್ಚಿಕ ರಾಶಿಯವರು ಭಗವಾನ್ ಕಾರ್ತಿಕೇಯ ಅವರಿಂದ ಮಾರ್ಗದರ್ಶನ ಪಡೆಯುತ್ತಾರೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ಒಂಬತ್ತು ಮತ್ತು ಎರಡು ಆಗಿದ್ದು, ನಿಮ್ಮ ತೀವ್ರತೆಯನ್ನು ಹೆಚ್ಚಿಸುವ ಬಣ್ಣಗಳು ಡೀಪ್ ರೆಡ್ ಮತ್ತು ಕಿತ್ತಳೆ. ರೂಪಾಂತರ ಮತ್ತು ಕ್ರಿಯೆಗೆ ಉತ್ತಮ ಸಮಯವೆಂದರೆ ಮಧ್ಯಾಹ್ನ ಹನ್ನೆರಡು ಪಿಎಂ ಇಂದ ಒಂದು ಮೂವತ್ತು ಪಿಎಂ ಐಎಸ್ಟಿ ನಡುವಿನ ಶುಭಕಾಲ. ಧನುರಾಶಿಯವರು ಭಗವಾನ್ ಬೃಹಸ್ಪತಿ ಅವರ ಜ್ಞಾನವನ್ನು ಬಯಸಬೇಕು. ನಿಮ್ಮ ಅದೃಷ್ಟ ಸಂಖ್ಯೆಗಳು ಮೂರು ಮತ್ತು ಎಂಟು ಆಗಿದ್ದು, ಅನುಕೂಲಕರ ಬಣ್ಣಗಳು ಹಳದಿ ಮತ್ತು ತಿಳಿ ನೀಲಿ. ವಿಸ್ತರಣೆ ಮತ್ತು ಕಲಿಕೆಗೆ ಸೂಕ್ತ ಸಮಯವೆಂದರೆ ಹತ್ತು ಮೂವತ್ತು ಎಎಂ ಇಂದ ಹನ್ನೆರಡು ಎಎಂ ಐಎಸ್ಟಿ ವರೆಗಿನ ಅಭಿಜಿತ್ ಮುಹೂರ್ತ. ಮಕರ ರಾಶಿಯವರು ಭಗವಾನ್ ಶನಿಯವರನ್ನು ಆಹ್ವಾನಿಸಬೇಕು. ನಿಮ್ಮ ಸಂಖ್ಯೆಗಳು ಎಂಟು ಮತ್ತು ನಾಲ್ಕು ಆಗಿದ್ದು, ಅದೃಷ್ಟದ ಬಣ್ಣಗಳು ಕಪ್ಪು ಮತ್ತು ಕಡುನೀಲಿ. ನಿಮ್ಮ ಗುರಿಗಳಿಗೆ ಅಡಿಪಾಯ ಹಾಕಲು ಅಮೃತಕಾಲವನ್ನು ಏಳು ಮೂವತ್ತರಿಂದ ಒಂಬತ್ತು ಗಂಟೆ ಐಎಸ್ಟಿಯವರನ್ನು ಬಳಸಿ. ಕುಂಭರಾಶಿಯವರಿಗೆ ಶಿವನ ಆಶೀರ್ವಾದವನ್ನು ಪಡೆಯಲು ಶಿಫಾರಸು ಮಾಡಲಾಗಿದೆ. ನಿಮ್ಮ ಅದೃಷ್ಟ ಸಂಖ್ಯೆಗಳು ನಾಲ್ಕು ಮತ್ತು ಆರು ಆಗಿದ್ದು, ನಾವೀನ್ಯತೆಗಾಗಿ ಬಣ್ಣಗಳು ಎಲೆಕ್ಟ್ರಿಕ್ ನೀಲಿ ಮತ್ತು ನೇರಳೆ. ನೆಟ್ವರ್ಕಿಂಗ್ ಮತ್ತು ಹೊಸ ಆಲೋಚನೆಗಳಿಗೆ ಸಮಯದ ವಿಂಡೋ ಒಂಬತ್ತು ಗಂಟೆಯಿಂದ ಹತ್ತು ಮೂವತ್ತು ಐಎಸ್ಟಿಯವರೆಗೆ ನಡೆಯುವ ಕಾಲ ಮುಹೂರ್ತ. ಅಂತಿಮವಾಗಿ ಮೀನರಾಶಿಯವರಿಗೆ ನಿಮ್ಮ ಪೂಜೆಯನ್ನು ಗಣೇಶನಿಗೆ ಅರ್ಪಿಸಬೇಕು. ನಿಮ್ಮ ಅದೃಷ್ಟ ಸಂಖ್ಯೆಗಳು ಮೂರು ಮತ್ತು ಏಳು ಆಗಿದ್ದು, ಪ್ರಯೋಜನಕಾರಿ ಬಣ್ಣಗಳು ಹಳದಿ ಮತ್ತು ಸಮುದ್ರ ಹಸಿರು. ಶಾಂತಿಯುತ ಮತ್ತು ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಉತ್ತಮ ಸಮಯವೆಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಮೂವತ್ತು ಐಎಸ್ಟಿ ನಡುವಿನ ಶುಭಕಾಲ.